Hello my dear friends, welcome back to SPModiStudyAdda YouTube channel. In this class we are discussing about Summary of On Children written by Kahlil Gibran. ಬನ್ನಿ ವಿಡಿಯೋ ಪ್ರಾರಂಭಿಸೋಣ.
The poem On Children is written by Kahlil Gibran. In this poem, he talks about bond between parents and children. ಅಂದರೆ On Children ಎಂಬ ಕವಿತೆಯನ್ನು ಖಲೀಲ್ ಗಿಬ್ರಾನ್ ಅವರು ಬರೆದಿದ್ದಾರೆ. ಈ ಕವಿತೆಯಲ್ಲಿ ಅವರು ಪೋಷಕರು ಮತ್ತು ಮಕ್ಕಳ ನಡುವಿನ ಬಾಂಧವ್ಯದ ಬಗ್ಗೆ ಮಾತನಾಡುತ್ತಿದ್ದಾರೆ. He says that your children are not your children, they are sons and daughters of life's longing for itself. ಅವರು ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳಲ್ಲ ಎಂದು ಹೇಳುತ್ತಾರೆ. ಅವರು ಜೀವನದ ಹಂಬಲದ ಪುತ್ರರು ಮತ್ತು ಪುತ್ರಿಯರು ಆಗಿದ್ದಾರೆ. They come through the parents but not from them. They are with them but they don't belong to them. ಅವರು ಪೋಷಕರ ಮೂಲಕ ಬರುತ್ತಾರೆ, ಆದರೆ ಅವರಿಂದಲ್ಲ. ಮಕ್ಕಳು ಪೋಷಕರೊಂದಿಗಿರುತ್ತಾರೆ, ಆದರೆ ಅವರಿಗೆ ಸೇರಿದವರಲ್ಲ. Parents can love their children, but they cannot give their thoughts because children have their own thoughts. ಪೋಷಕರು ತಮ್ಮ ಮಕ್ಕಳನ್ನು ಪ್ರೀತಿಸಬಹುದು, ಆದರೆ ತಮ್ಮ ಆಲೋಚನೆಗಳನ್ನು ನೀಡಲು ಸಾಧ್ಯವಿಲ್ಲ, ಏಕೆಂದರೆ ಮಕ್ಕಳಿಗೆ ತಮ್ಮದೇ ಆದ ಆಲೋಚನೆಗಳಿರುತ್ತವೆ. Parents can care for their children's bodies, but not their souls, which belong to the future. ಪೋಷಕರು ತಮ್ಮ ಮಕ್ಕಳ ದೇಹಗಳನ್ನು ನೋಡಿಕೊಳ್ಳಬಹುದು, ಆದರೆ ಅವರ ಆತ್ಮಗಳನ್ನಲ್ಲ, ಏಕೆಂದರೆ ಅವು ಭವಿಷ್ಯಕ್ಕೆ ಸೇರಿವೆ. Parents can imitate their children, but children can't imitate parents because life moves forward, it never turns back. ಪೋಷಕರು ತಮ್ಮ ಮಕ್ಕಳನ್ನು ಅನುಕರಣೆ ಮಾಡಬಹುದು, ಆದರೆ ಮಕ್ಕಳು ಪೋಷಕರನ್ನಲ್ಲ, ಏಕೆಂದರೆ ಬದುಕು ಮುಂದುವರಿಯುತ್ತದೆ, ಅದು ಎಂದಿಗೂ ಹಿಂದೆ ತಿರುಗುವುದಿಲ್ಲ. Parents are stable bows from which children are sent forth as living arrows. Archer God loves and guides both. ಅಂದರೆ ಪೋಷಕರು ಸ್ಥಿರವಾದ ಬಿಲ್ಲುಗಳಿದ್ದ ಹಾಗೆ, ಅದರಿಂದ ಮಕ್ಕಳು ಬಾಣಗಳಾಗಿ ಹೊರಹೋಗುತ್ತವೆ, ಮುಂದಕ್ಕೆ ಹೋಗುತ್ತವೆ. ಬಿಲ್ಲುಗಾರ ದೇವರು ಇಬ್ಬರನ್ನೂ ಪ್ರೀತಿಸುತ್ತಾನೆ ಮತ್ತು ಇಬ್ಬರಿಗೂ ಮಾರ್ಗದರ್ಶನ ನೀಡುತ್ತಾನೆ.
ಇದಾಗಿತ್ತು ಸ್ನೇಹಿತರೆ On Children ಪದ್ಯದ ಸಮರಿ. ಇದರ ಮೇಲೆ ಯಾವುದೇ ಪ್ರಶ್ನೆಯನ್ನು ಕೇಳಿದರೂ ಇದೇ ಉತ್ತರವನ್ನು ಬರೆಯಬಹುದು ಸ್ನೇಹಿತರೆ. ಅದೇ ರೀತಿ ಸಮರಿಯ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿಯಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನೋಟಿಫಿಕೇಶನ್ಗಳು ನಿಮಗೆ ಮೊದಲೇ ತಲುಪುತ್ತವೆ.